ಶ್ರೀ ಗುರು ಬ್ರಹ್ಮಜ್ಞಾನಿ ಭೀಮಾಶಂಕರ್ ಮಹಾರಾಜರು ರಚಿಸಿದಂಥ ತತ್ವಪದ ಕಾಯೋ ನೀ ಕರುಣ ಎಂಬ ಪದ್ಯವನ್ನು ಕೇಳಿಕೊಂಡು ಬರೋಣ ಬನ್ನಿ.
ಕಾಯೋ ನೀ ಕರುಣ. ಕಾಯೋ ನೀ ಕರುಣ ಕೃಪಾಳುವೆ, ಕಾಯೋ ನೀನನುದಿನ ಕಂದನ ಗುರುವೆ, ಮಾಯಾಮೋಹ ಸಮುದಾಯದಂದುಗದಿ ಬಾಯಿ ಬಿಡುವೆ ಗುರುರಾಯ ನೀ ಬೇಗನೆ. ಶರಣರೊಳಗೆ ನಿಮ್ಮ ಸ್ಮರಣೆಯೊಳಿರುವೆ, ಕರಣ ದೋಷಗಳೆಣಿಸದಲನುಗನ, ನಿತ್ಯ ನಿರಾಮಯ ನಿರುಪಮ ನಿರ್ಗುಣ ಕರ್ತೃ ಶ್ರೀ ಗುರುಮೂರ್ತಿ ವಿಶ್ವನಾಥನೇ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಕಾಯೋ ನೀ ಕರುಣ ಕೃಪಾಳುವೆ, ಕಾಯೋ ನೀನನುದಿನ ಕಂದನ ಗುರುವೇ ಅಂದರೆ, ಓ ಕರುಣಾಮಯನೇ, ನಿನ್ನ ಕೃಪೆಯು ಎನ್ನ ಮೇಲಿರಲಿ, ಈ ಭಗ್ನ ಮನಸ್ಸಿಗೆ ತಟ್ಟುವ ನಿನ್ನ ಸ್ಪರ್ಶವಿರಲಿ. ನಾನು ಪುಟ್ಟ ಮಗು, ಅಜ್ಞ ಅಸಹಾಯಕ, ನೀನೇ ನನ್ನ ಗುರು, ನನ್ನ ದಾರಿದೀಪ. ಪ್ರತಿದಿನವೂ ನಿನ್ನ ಕಣ್ಣಿನ ಕಾವಲಿನಲ್ಲಿ ನನ್ನನ್ನು ಕಾಯು. ನನ್ನೊಳಗಿನ ಅಂಧಕಾರವನ್ನೆಲ್ಲ ನೀ ನಾಶ ಮಾಡು. ಈ ಸಾಲುಗಳ ಸಾರಾಂಶ ನೋಡೋಣ ಬನ್ನಿ. ದೇವಾ, ನೀನು ಕರುಣೆಯಿಂದ ತುಂಬಿರುವವನು. ನಾನು ನಿನ್ನ ಮಗುವಂತೆ ನಿರಪಾಪಿ, ನಿರ್ಭಯನಾಗಿದ್ದೇನೆ. ಪ್ರತಿದಿನವೂ ನನ್ನನ್ನು ಕಾಪಾಡು, ನನ್ನನ್ನು ಬಾಳ ಬೀಸು. ನಿನ್ನ ಕೃಪೆಯಿಲ್ಲದೆ ನನ್ನ ಬದುಕಿಗೆ ದಾರಿಯಿಲ್ಲ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಮಾಯಾಮೋಹ ಸಮುದಾಯ ದಂದುಗದಿ ಬಾಯಿ ಬಿಡುವೆ ಗುರುರಾಯ ನೀ ಬೇಗನೆ ಅಂದರೆ, ಮಾಯೆ ಮತ್ತು ಮೋಹದ ಸಮುದಾಯವನ್ನು ದಾಟಿದ ಮೇಲೆ ಅಥವಾ ನಾಶ ಮಾಡಿದ ಮೇಲೆ ನಾನು ನಿಜವಾದ ಬುದ್ಧಿಯನ್ನು, ತತ್ವವನ್ನು ಹೇಳಲು ಬಾಯಿ ಬಿಡುತ್ತೇನೆ. ಗುರುದೇವರೇ, ನೀವೇ ಬೇಗ ಬಂದು ನನ್ನನ್ನು ಆ ತತ್ವಕ್ಕೆ ದಾರಿ ಮಾಡಿ. ಈ ಸಾಲುಗಳ ಸಾರಾಂಶ ನೋಡೋಣ ಬನ್ನಿ. ಭಕ್ತನು ಮಾಯೆ, ಮೋಹ, ಆಶೆಗಳ ಅಜ್ಞಾನ ಸಮುದ್ರದಲ್ಲಿ ಸಿಲುಕಿದ್ದಾನೆ. ಆ ಸಮುದ್ರವನ್ನು ದಾಟಿದಾಗ ಮಾತ್ರ ಆತ್ಮಜ್ಞಾನ ಬಂದು ತತ್ವದ ಮಾತು ಬಾಯಿಂದ ಹೊರಬರುತ್ತದೆ. ಆದುದರಿಂದ ಭಕ್ತನು ಗುರುದೇವನನ್ನು ಪ್ರಾರ್ಥಿಸುತ್ತಾನೆ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಶರಣರೊಳಗೆ ನಿಮ್ಮ ಸ್ಮರಣೆಯೊಳಿರುವೆ, ಕರಣ ದೋಷಗಳೆಣಿಸದಲನುಗನ ಅಂದರೆ, sharanu ಎಂದರೆ ತನ್ನನ್ನು ಸಂಪೂರ್ಣವಾಗಿ ದೇವರಿಗೆ ಅರ್ಪಿಸಿಕೊಂಡವನು. ಅವನ ಹೃದಯದೊಳಗೆ ದೈವ ಸ್ಮರಣೆ ಸದಾ ಜೀವಂತವಾಗಿರುತ್ತದೆ. ಆ ದೈವ ಸ್ಮರಣೆ ಇರುವಷ್ಟು ಹೊತ್ತಿಗೆ ಅವನಿಂದ ಆಗುವ ಕೈ, ಕಾಲು, ನುಡಿ, ಕಣ್ಣು ಮುಂತಾದ ಇಂದ್ರಿಯಗಳಿಂದ ಆಗುವ ಎಂತಹ ದೋಷಗಳನ್ನೂ ಶಿವನು ಲೆಕ್ಕವನ್ನೇ ಹಾಕುವುದಿಲ್ಲ. ಇದು ದೇವರ ಪ್ರೀತಿ ಮತ್ತು ಶರಣನ ಶುದ್ಧ ಭಾವದ ನಡುವಣ.
ಗಾಢ ನಂಟನ್ನು ತೋರಿಸುತ್ತದೆ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ನಿತ್ಯ, ನಿರಾಮಯ, ನಿರುಪಮ, ನಿರ್ಗುಣ ಅಂದರೆ ಗುರು ಸದಾಕಾಲ ಇದ್ದವನು. ಅವನು ಶಾಶ್ವತ ಶಕ್ತಿ, ಜ್ಞಾನ, ಸತ್ಯದ ಮೂರ್ತಿ. ಅವನಿಗೆ ಯಾವುದೇ ದುಃಖವಿಲ್ಲ, ಯಾವುದೇ ಅಸೌಖ್ಯ, ಪಾಪ ಅಥವಾ ದುರ್ಮತಿಗಳ ವ್ಯತ್ಯಾಸವಿಲ್ಲ. ಇಂಥವರು ಇನ್ನೊಬ್ಬರು ಇಲ್ಲ. ಅವನು ಉಪಮೆಗೆ ಸಾಧ್ಯವಿಲ್ಲದವನು. ಆತನಿಗೆ ಸತ್ವ, ರಜಸ್ಸು, ತಮಸ್ಸು ಎಂಬ ತ್ರಿಗುಣಗಳ ಸಂಪರ್ಕವಿಲ್ಲ. ಅವನು ಶುದ್ಧ ತತ್ವ. ಕರ್ತೃ ಶ್ರೀಗುರು ಮೂರ್ತಿ ವಿಶ್ವನಾಥನೇ ಎಂದರೆ ಸೃಷ್ಟಿಯ ಪ್ರಾರಂಭಕರ್ತ, ಜಗತ್ತಿಗೆ ಜ್ಞಾನವನ್ನು ಮಾರ್ಗವನ್ನು ಕೊಟ್ಟವನು, ಈ ಎಲ್ಲ ಗುಣಗಳಿಂದ ಕೂಡಿರುವ ದೈವ ಸ್ವರೂಪ. ಗುರು ವಿಶ್ವಾರಾಧ್ಯನೇ, ಇಡೀ ಜಗತ್ತು ಅವನನ್ನು ಆರಾಧಿಸುತ್ತದೆ. ಎಲ್ಲ ಯುಗಗಳಲ್ಲೂ ಅವನು ಪೂಜಿತ. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಶ್ರೀ ಗುರು ಪರಮಾತ್ಮ ಸ್ವರೂಪನಾಗಿದ್ದು ಅವನು ಶಾಶ್ವತ, ನಿತ್ಯ, ದುಃಖರಹಿತ, ನಿರಾಮಯ, ಯಾರಿಗೂ ಹೋಲಿಸಲಾಗದ, ನಿರುಪಮ, ಗುಣಾತೀತ, ನಿರ್ಗುಣ, ಜಗತ್ತಿನ ಸೃಷ್ಟಿಕರ್ತ ಮತ್ತು ಎಲ್ಲರಿಗೂ ಪೂಜಿತನಾದ ವಿಶ್ವಾರಾಧ್ಯನೇ ದೈವಮೂರ್ತಿ. ಅಂತೆಯೇ ಶ್ರೀಗುರು ಎಲ್ಲ ಶ್ರೇಷ್ಠ ಗುಣಗಳ ತಾತ್ವಿಕ ರೂಪ, ಜಗತ್ತಿಗೆ ಮಾರ್ಗದರ್ಶಕ ಮತ್ತು ಆರಾಧನೆಯ ಅರ್ಹನು.